ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋಗೆ ಲೈಕು ಮತ್ತು ಕಮೆಂಟ್ಸು, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ನೋಡ್ತಿದ್ದೀರಾ, ಎಲ್ಲರಿಗೂ ತುಂಬ ತುಂಬ thanks. ಎಲ್ಲರಿಗೂ ತುಂಬಾ ಧನ್ಯವಾದಗಳು. ಹೀಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಪ್ಲೀಸ್ ಎಲ್ಲರೂ ಕೂಡ ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರು ನನಗೆ 786 ಅಂತ ನನಗೆ ಕಮೆಂಟ್ನ ಮಾಡಿ. ಅದಾದಮೇಲೆ ಒಂದು ಲೈಕ್ನ ಕೊಟ್ಟು ವಿಡಿಯೋನ ಮುಂದುವರ್ಸ್ಕೊಂಡು ಹೋಗೋದಾ. ನೀವು ಕೂಡ ಲೈಕ್ನ ಕೊಡಿ. 786 ಅಂತ ಯಾರೆಲ್ಲ ಕಮೆಂಟ್ ಮಾಡ್ತೀರಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಫಸ್ಟ್ ಸ್ಟಾರ್ಟ್ ಮಾಡೋಣ. ಇದು ಬಂದು savings ಮಾಡೋಕ್ಕೆ ಅಂತ, ಇದರಲ್ಲಿ savings ಮಾಡಿದ್ರೆ ಒಳ್ಳೆಯದಾ, ಇದರಲ್ಲಿ savings ಮಾಡಿದ್ರೆ ಒಳ್ಳೆಯದಾ ಅಂತ ನಾನು ಹೇಳ್ತೀನಿ. ಆದಷ್ಟು ನೀವು ವಿಡಿಯೋನ ಸ್ಕಿಪ್ ಮಾಡ್ದೇ ನೋಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋ ಬಂದು ನೋಡಿ, ನಾನು ಇದು ಬಂದು ಈ ಥರ ಬಾಕ್ಸ್, savings ಬಾಕ್ಸ್ ಬಂದು ನಾನು ಮೀಶೋದಿಂದ ತೊಗೊಂಡಿದ್ದು. ಜಸ್ಟ್ 180 ರುಪೀಸೋ 160 ರುಪೀಸೋ ತೊಗೊಂಡಿದ್ದು ನಾನು. ಇದು ಈ ಥರ ವುಡ್ಡಲ್ಲಿದೆ, ಓಕೆನಾ? ಇದೇನು ಪ್ಲ್ಯಾಸ್ಟಿಕ್ ಅಲ್ಲ, ವುಡ್ಡಲ್ಲಿದೆ, ಚೆನ್ನಾಗಿದೆ. ಓಕೆ, ತುಂಬ ಗಟ್ಟಿಯಾಗಿದೆ, ಓಪನ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಗಟ್ಟಿಯಾಗಿದೆ. ಓಕೆ, ತೊಗೋಬೋದು. ಇದನ್ನು ನೀವು ಏನಾದರೂ ತೊಗೊಂಡ್ರೆ ನಿಮ್ಮ ಹಸ್ಬೆಂಡ್ಗೆ ಗಿಫ್ಟ್ ಮಾಡಿ, ಖಂಡಿತವಾಗ್ಲೂ ಹೇಳ್ತೀನಿ. ಆದರೆ ನಿಮ್ಮ ಮನೇಲಿ ಯಾರು ಜಾಸ್ತಿ ಖರ್ಚು ಮಾಡ್ತಾರೆ ಅವ್ರಿಗೆ ಗಿಫ್ಟ್ ಮಾಡಿ, ಖಂಡಿತವಾಗ್ಲೂ ಇದರಿಂದ ಅವ್ರಿಗೆ ಉಪಯೋಗ ಆಗುತ್ತೆ ಅಂತ ನಾನು ಅಂದ್ಕೊಡ್ತೀನಿ. ಯಾಕೆಂದರೆ ನನಗೆ ಇದು ತರಿಸಿದ ಮೇಲೆ ತುಂಬಾ ಇಷ್ಟ ಆಯಿತು ನನಗೆ. ಅಂದರೆ ಇದೇನಪ್ಪ ಅಂತ ಹೇಳಿದ್ರೆ, ಇದು ಕ್ಲೋಸ್ ಇದೆ. ನಿಮ್ಮ ಮನೇಲಿ ಏನಾದರೂ ಜಿರಳೆ ಗಿರಳೆ ಏನಾದರೂ ಇದ್ದರೆ ಬೀರುಗಳಲ್ಲಿ ಲಾಕ್ ಮಾಡಿ ಇಡಿ. ಇಲ್ಲಾಂದರೆ ಈ ಥರ ಯಾವುದು ಪ್ಲಾಸ್ಟಿಕ್ ಕವರ್ ಇದೆಯಲ್ಲ, ಇದರಲ್ಲಿ ಹಾಕಿ ಫೋಲ್ಡ್ ಮಾಡಿ ಇಟ್ಬಿಡಿ, ಸರಿನಾ? ಇಲ್ಲಾಂದರೆ ಏನಾಗುತ್ತೆ ಅಂದರೆ, ಇದ್ರೊಳಗಡೆ ನಾವು ಅಮೌಂಟನ್ನು ಹಾಕಿರ್ತೀವಿ, ಅಮೌಂಟ್ ಹಾಕಿದ ಮೇಲೆ ಜಿರಳೆ ಹೋಗೋ ಸಾಧ್ಯತೆಗಳಿರುತ್ತೆ, ಇಲ್ಲ ಇನ್ನೇನಾದರೂ ಹೋಗೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಇದನ್ನು ಮಾಡೋದು ಮಾಡಿದ್ರು, ಬಟ್ ಇದು ಕ್ಲೋಸ್ ಮಾಡೋಕ್ಕೆ ಏನಾದರೂ ಕೊಡಬೇಕಾಗಿತ್ತು ಅಲ್ಲ, ಕ್ಲೋಸ್ ಮಾಡೋಕ್ಕೆ ಹಣ ಹಾಕಿದ ಮೇಲೆ ಕ್ಲೋಸ್ ಮಾಡಿ ಹಾಗೆ ಇಡೋ ಹಾಗೆ ಕೊಡಬೇಕಾಗಿತ್ತು. ಇದು ಫುಲ್ ಓಪನ್ ಇದೆ, ಅದೊಂದೇ ಭಯ ಆಗೋದು. ಯಾರಾದರೂ ಅಷ್ಟು ಐಡಿಯಾ ಇಲ್ಲದೇ ಏನಾದರೂ ನೀವು ಹಾಗೆ ಇಟ್ಬಿಟ್ರೆ ಅಂತೂ ಹೊರಗಡೆ ನನಗೆ ಇದು ಜಿರಳೆ ಗಿರಳೆ ಹೋಗಿ ಅಲ್ಲಿ ಒಳಗಡೆ ಹಣ ಎಲ್ಲ ಕಚ್ಚಾಕ್ಬಿಟ್ರೆ ತುಂಬಾ ಲಾಸ್ ಆಗುತ್ತೆ. ಅದಕ್ಕೋಸ್ಕರ ಫಸ್ಟು ಆ ಐಡಿಯಾ ಮಾಡಿ, ಇಲ್ಲ ಬೀರುಗಳ ಲಾಕರ್ಗಳಲ್ಲಿ ಇಡಿ, ಇಲ್ಲಾಂದರೆ ಒಂದು ಕವರಲ್ಲಿ ಕ್ಲೀನಾಗಿ ಕ್ಲೋಸ್ ಮಾಡಿ ಇಡಿ, ಓಕೆನಾ? ಯಾವುದೇ ಏನು ಹೋಗದೆ ಇರೋಂಗೆ ಕ್ಲೋಸ್ ಮಾಡಿ ಇಡಿ.
ಈ ವಿಡಿಯೋದೊಳಗಡೆ ಹೋಗೋಣ. ನೋಡಿ, ಇದು ಈ ಥರ ಇದೆ. ಹುಂಡಿ ಇದು ಬಂದು ಈ ಥರ ಇದೆ. ಇದರಲ್ಲಿ ಯಾವುದು ಬೆಸ್ಟು ಅಂತ ಹೇಳಿದ್ರೆ ನಾನು ಹೇಳೋ ರೀತಿಲಿ ಇದು ಒಂಥರ ಬೆಸ್ಟು ಅಂತಲೇ ಹೇಳ್ಬೋದು. ಇದೂ ಬೆಸ್ಟು ಇಲ್ಲ ಅಂತ ಹೇಳ್ತಾಯಿಲ್ಲ, ಇದು ಒಂಥರ ಬೆಸ್ಟು. ಯಾಕಪ್ಪ ಅಂತ ಹೇಳಿದ್ರೆ ಇವಾಗ ನಮ್ಮ ಮನೆಗಳಲ್ಲಿ ತುಂಬ ಖರ್ಚು ಮಾಡೋರಿದ್ದಾರೆ. ಅವ್ರು ತುಂಬ ಅಂದರೆ ತುಂಬ ಖರ್ಚು ಮಾಡೋದಿರ್ತಾರೆ, ಬಟ್ ಚಾಲೆಂಜ್ಗಳು ಮಾಡ್ತಾರೆ ಅಂತ ಹೇಳಿದ್ರೆ ಇವಾಗ ಎಕ್ಸಾಂಪಲ್ ಹಸ್ಬೆಂಡ್ಗೆ ತೊಗೊಳ್ಳಿ, ಅವರು ತುಂಬ ಖರ್ಚು ಮಾಡ್ತಾರೆ, ಸೇವಿಂಗ್ ಬಗ್ಗೆ ಗಮನನೇ ಕೊಡಲ್ಲ ಸೇವಿಂಗ್ ಬಗ್ಗೆ. ಅಂಥವ್ರಿಗೆ ನಾವು ಏನು ಮಾಡಬೇಕು ಅಂದರೆ ಈ ಥರದೊಂದು ಆರ್ಡರ್ನ ಮಾಡಿ ಅವ್ರಿಗೆ ಕೊಟ್ಬಿಟ್ರೆ ಎಷ್ಟು ದಿನದಲ್ಲಿ ನೀವು ಸೇರಿಸ್ತೀರಾ ನೋಡೋದ ಅಂತ ಒಂದು ಚಾಲೆಂಜ್, ಚಿಕ್ಕದಾಗಿ ಚಾಲೆಂಜ್ ಮಾಡಿ ಕೊಟ್ಬಿಟ್ರೆ ಅವರು ಖಂಡಿತವಾಗ್ಲೂ ಸೇರಿಸ್ತಾರೆ. ಇದೊಂದು ಕ್ಯೂರಿಯಾಸಿಟಿ ಇದೆ, ಸರಿನಾ? ಇದೇನೋ ಒಂಥರ ಕ್ಯೂರಿಯಾಸಿಟಿ ಇದೆ. ಇವಾಗ ನೋಡಿ, ನಾನು ಇದರಲ್ಲಿ ಹಣ ಹಾಕ್ತೀನಿ ಅಂತ ಅಂದ್ಕೊಳ್ಳಿ. ಇದರಲ್ಲಿ ನೋಡಿ ನಾನು ಹಣನ ಹಾಕ್ತೀನಿ. ಆಲ್ರೆಡಿ ತುಂಬ ಹೋಗ್ತಾ ಇದೆ ಅದು. 1 ಲಕ್ಷ ಆಗುತ್ತಾ ಅಂತಲೂ ನನಗೆ ಡೌಟ್ ಆಗ್ತಾಯಿದೆ. ಇವಾಗ ನಾನು 200 ರೂಪಾಯಿ ಹಾಕಿದ್ನಲ್ಲ, ನಿಮಗೆ ಲೈಟ್ ಬೆಳಕಲ್ಲಿ ಕಾಣಿಸ್ತಾ ಇಲ್ಲ. 200 ರೂಪಾಯಿ ನಾನು ಹಾಕ್ತಾ ಇಲ್ಲ. 200 ರೂಪಾಯಿನ ಇವಾಗ ನಾನು ಎಲ್ಲಿದೆ 200 ರೂಪಾಯಿ ಇದರಲ್ಲಿದೆ, ಓಕೆನಾ? ಇದನ್ನು ನಾನು ಮಾರ್ಕ್ ಮಾಡ್ತೀನಿ. ಇದೊಂದು ಹ್ಯಾಬಿಟ್ ಆಗೋಗುತ್ತೆ ಅವ್ರಿಗೆ, ಸರಿನಾ? ಇದು ಹ್ಯಾಬಿಟ್ ಆಗೋಗುತ್ತೆ ಅವ್ರಿಗೆ. ಆವಾಗ ಅವ್ರಿಗೆ ಒಂಥರ ಕ್ಯೂರಿಯಾಸಿಟಿ ಇರುತ್ತೆ, ಎಷ್ಟು ದಿನಕ್ಕೆ ತುಂಬುತ್ತೆ, ಏನು ಹೇಗೆ ಅನ್ನೋದು ಅವ್ರಿಗೂ ಕೂಡ ಕ್ಯೂರಿಯಾಸಿಟಿ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ಥರ ಒಂದು ಇಲ್ಲಿಗೆ ಹಾಕ್ತೀನಿ. ಈ ಥರ ಒಂದು ಏನು ಹೇಳೋದು, ಗಿಫ್ಟನ್ನು ಕೊಡಿ ನಿಮ್ಮ ಹಸ್ಬೆಂಡ್ಗೋ ಇಲ್ಲ ನಿಮ್ಮ ವೈಫ್ ಜಾಸ್ತಿ ನಿಮಗೆ ಖರ್ಚು ಮಾಡ್ತಾ ಇದ್ದಾರೆ ಮನೇಲಿ, ಸೇರಿಸ್ತಾ ಇಲ್ಲ, ಸೇವಿಂಗ್ ಮಾಡ್ತಾ ಇಲ್ಲ ಅನ್ನೋರು ಅವರಿಗೆ ಗಿಫ್ಟ್ ಕೊಡಿ. ಇದೊಂದೇ ಪ್ರಾಬ್ಲಮ್ ನನಗೆ, ಇನ್ನೇನು ಪ್ರಾಬ್ಲಮ್ ಏನಿಲ್ಲ. ನೋಡಿ, ಈ ಥರ ನಾವು ಅದಕ್ಕೆ ಹಣ ಹಾಕ್ಬಿಟ್ಟು ಇದರಲ್ಲಿ ಇಷ್ಟು ನಂಬರ್ಸ್ ಇದೆ, 500, 100, 200 ಆ ಥರ ನಂಬರ್ಗಳಿದೆ. ಅದರಲ್ಲಿ ನಾವು ಏನು ಹಾಕಿದ್ದೀವಿ ಅದನ್ನು ಮಾತ್ರ ನಾವು ನೋಡೋದ. ಯಾವ ಲೈನಲ್ಲಿ, ಈ ಲೈನಲ್ಲಿ 200 ರೂಪಾಯಿ ಇದೆ. ಇವಾಗ 200, 200, 400 ರೂಪಾಯಿ ಹಾಕಿದ್ದೀನಿ, 400 ರುಪೀಸ್. ಅದನ್ನು ನಾನು ಮಾರ್ಕ್ ಮಾಡಿದ್ದೀನಿ. ಆಲ್ರೆಡಿ ನೋಡಿ ಇಷ್ಟೊಂದು ಆಗೋಗಿದೆ. ಒಂದಿಷ್ಟು ಹಾಕಿದ್ರೆ ಕಾಲು ಭಾಗ, ಒಂದಿಷ್ಟು ಹಾಕಿದ್ರೆ ಅರ್ಧ ಭಾಗ, ಇಷ್ಟು ಹಾಕಿದ್ರೆ ಪೂರ್ತಿಯಾಗಿ ಖಾಲಿ ಆಗುತ್ತೆ ಅಲ್ಲ.
ಇದನ್ನು ನಾವು ನೋಡ್ತಾ ಇದ್ದರೆ ಯಾವಾಗ ಸೇರಿಸ್ತೀವಿ, ಯಾವಾಗ ನಮ್ಮ ಕೈಗೆ ದುಡ್ಡು ಬರುತ್ತೆ ಅನ್ನೋ ಖುಷಿನೇ ಬೇರೆ ಇರುತ್ತೆ. ಅದಾದಮೇಲೆ ಇನ್ನೂ ಒಂದು ಐಡಿಯಾ ಕೊಡ್ತೀನಿ ನೋಡಿ. ಈ ಥರ ಐಡಿಯಾದಲ್ಲಿ ನೀವು ಮತ್ತು ನಿಮ್ಮ ಹಸ್ಬೆಂಡ್ ಏನಿದ್ದಾರೆ, ಇಲ್ಲ ನಿಮ್ಮ ಪಾರ್ಟ್ನರ್ ಯಾರಾದರೂ ಪರವಾಗಿಲ್ಲ, ಅವ್ರು ಏನಿದ್ದಾರೆ ಅವ್ರ ಹತ್ರ ಅವರೊಂದು ತೊಗೊಳ್ಳಿ, ನೀವೊಂದು ತೊಗೊಳ್ಳಿ. ತೊಗೊಂಡು ಏನು ಮಾಡ್ತೀರಾ ಅಂದರೆ ಚಾಲೆಂಜಲ್ಲಿ ನೀವು ಇದನ್ನು ಅಪ್ಸೆಟ್ ಮಾಡ್ಕೊಂಡು ಹೋಗ್ಬೋದು. ನೀನು ಜಾಸ್ತಿ ತುಂಬಿಸ್ತೀಯಾ, ನಾನು ಜಾಸ್ತಿ ತುಂಬಿಸ್ತೀನ, ನಾನು ಬೇಗ ಫಿಲ್ ಮಾಡಿರ್ತೀನ, ನೀವು ಬೇಗ ಫಿಲ್ ಮಾಡಿರ್ತೀರಾ, ಆ ಥರ ನೀವು ಆಟ ಆಡಿಕೊಂಡೇ ಸೇವಿಂಗ್ ಮಾಡ್ಬೋದು ಅಲ್ವಾ. ಆ ಥರ ಸೇವಿಂಗ್ ಮಾಡೋದ್ರಿಂದ ನೋಡಿ, ಇಬ್ಬರು ಸೇವಿಂಗ್ ಮಾಡಿದ್ರೆ ನಿಮಗೆ ಒಂದು ವರ್ಷ ಅನ್ಕೋತೀನಿ, ಒಂದು ವರ್ಷ ಇಲ್ಲ ನಿಮಗೆ ಎಷ್ಟಾಗುತ್ತೆ ಅಷ್ಟು ಬೇಗ ನೀವು ಒಂದೊಂದು ಲಕ್ಷ 2 ಲಕ್ಷ ಸೇವಿಂಗ್ ಮಾಡಿಬಿಡ್ಬೋದು ಮನೇಲೇ ಕೂತು ಅಲ್ವಾ. ತುಂಬ ಚೆನ್ನಾಗಿದೆಯಲ್ಲ, ಯೂನಿಕ್ ಐಡಿಯಾ ಇದೆ, ನನಗೆ ಇಷ್ಟ ಆಯಿತು. ಇದೊಂದು ಕಾನ್ಸೆಪ್ಟ್ ಬಂದು ಇಷ್ಟ ಆಯಿತು ನನಗೆ. ಫಸ್ಟು ಫಸ್ಟು ನೋಡ್ದಂಗೆ ಸರಿ ಆಗುತ್ತಾ ಇದರಲ್ಲಿ ಆಗಲ್ವಾ ಆ ಥರ ಅಂದ್ಕೊಂಡೆ. ಇದು ಖಂಡಿತವಾಗ್ಲೂ ಆಗುತ್ತೆ. ಯಾಕೆಂದರೆ ದಿನಾ ನಾವು ಇದನ್ನು ಮಾರ್ಕ್ ಮಾಡ್ಕೊಂಡು ದಿನ ನಾವು ಹಾಕ್ಕೊಂಡು ಹೋಗ್ತಾ ಇದ್ದರೆ ಏನೋ ಒಂಥರ ಖುಷಿ ಸಿಗ್ತಾಯಿದೆ ನನಗೆ. ಓ, ಇವತ್ತಿನ ಏನು ಹೇಳೋದು, ದಿನನಿತ್ಯದ ಕೆಲಸ ಏನಿದೆ ಅದ್ರ ಜೊತೆಗೆ ಇದಕ್ಕೆ ಅಮೌಂಟ್ ಹಾಕೋದು ಕೂಡ ನನಗೆ ಕೆಲಸ ಇದೆ. ಒಟ್ಟಿಗೆ ನಾವು 500 ರೂಪಾಯಿನೇ ಡೈಲಿ ಹಾಕೊಂಡು ಹೋಗಬೇಕು ಅಂತ ಏನಿಲ್ಲ. ಇದರಲ್ಲಿ ನೋಡಿ 100 ರೂಪಾಯಿ ಇದೆ, 200 ರೂಪಾಯಿ ಇದೆ, 500 ರೂಪಾಯಿ ಇದೆ, ಇದು ಮೂರೇ ಇರೋದು. 100, 200, 500 ಇಷ್ಟೇ ಇರೋದು. ಇಷ್ಟೆಲ್ಲ ಕೌಂಟ್ ಮಾಡಿ ನೋಡಿದ್ರೆ 1 ಲಕ್ಷ ರೂಪಾಯಿ ನಿಮಗೆ ಸೇರುತ್ತೆ, 1 ಲಕ್ಷ ನಿಮ್ಮದಾಗುತ್ತೆ ಅಲ್ವಾ. ಅದಕ್ಕೆ ನಾನು ಹೇಳಿದ್ದು ಹೊಸ ಹೊಸ ಐಡಿಯಾ, ಹೊಸ ಹೊಸ ರೀತೀಲಿ ಸೇವಿಂಗ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಬಹುದು ನಾವು. ಆದರೆ ಚಾಲೆಂಜ್ಗಳ ರೀತಿ ನಾವು savings ನ ಮಾಡ್ಬೋದು. ಒಂದೇ ರೀತಿ ನಮಗೆ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ. ಇವಾಗ ಸುಮ್ಮನೆ ಎಲ್ಲೋ ಒಂದು ಡಬ್ಬಕ್ಕೆ ತೊಗೊಂಡು ಹಾಕ್ತೀವಿ, ಅದು ಮತ್ತೆ ನಮಗೆ ಬೇಕು ಅನ್ನೋ ಟೈಮಲ್ಲಿ ತೊಗೋಬಿಡ್ತೀವಿ. ಆ ಥರ ಆದರೆ ಅದನ್ನು ಸೇವಿಂಗ್ ಮಾಡೋಕ್ಕಾಗೋದೇ ಇಲ್ಲ ಅಲ್ವಾ, ಕಷ್ಟ. ಏನಾದರೂ ಚಿಕ್ಕ ಪುಟ್ಟ ಏನಾದರೂ ಬೇಕು, ಮನೆಗೇನಾದರೂ ಸಾಮಾನು ಬೇಕು, ಇಲ್ಲ ಏನೋ ತೊಗೋಬೇಕು ನಾವು, ಇಲ್ಲ ಏನೋ ಬಂದಿದೆ, ಎಲ್ಲೋ ಹೋಗ್ತಾ ಇದ್ದೀವಿ, ನಮಗೆ ಹಣ ಬೇಕಿದೆ, ಇಲ್ಲಿ ತೊಗೊಳೋದ ಮತ್ತೆ ತಂದು ಇದಕ್ಕೆ ಹಾಕ್ಬಿಡೋದ ಅಂತೆಲ್ಲ ಇರ್ತೀವಿ. ಅದು ಖಂಡಿತವಾಗ್ಲೂ ಮತ್ತೆ ಸೇರಕ್ಕೆ ಹೋಗಲ್ಲ ಅದು. ಅದಕ್ಕೋಸ್ಕರ ಈ ಥರ ಚಾಲೆಂಜ್ನ ನಾವು ಮಾಡ್ಕೊಂಡು ಹೋದರೆ ನಮ್ಮ ಕೈಲಿ ಬೇಗ 1 ಲಕ್ಷ ನಮ್ಮ ಕೈಲಿ ಸಿಗುತ್ತೆ. ಇದೊಂದು ನಮಗೆ ಆಸೆ ಸ್ಟಾರ್ಟ್ ಆಗೋಗುತ್ತೆ, ಕ್ಯೂರಿಯಾಸಿಟಿ ಸೆಟ್ ಆಗುತ್ತೆ. ನೋಡಿ ಇಲ್ಲಿ ಇದಾಯ್ತಾ 500 ರೂಪಾಯಿ, ಮತ್ತು ಇನ್ನು 500 ರೂಪಾಯಿ ಇಲ್ಲಿ ನೋಡಿದ್ವಾ, ಒಂದು ಲೈನ್ ಎಷ್ಟು ಬೇಗ ಮುಗಿಸಿದ್ನೋ ಮತ್ತೆ ಇನ್ನೊಂದು ಲೈನ್ ಬೇಗ ಬೇಗ ಮುಗಿಸೋದ, ಇನ್ನೊಂದು ಲೈನ್ ಏನಿದೆ ಅದನ್ನು ಬೇಗ ಬೇಗ ಮುಗಿಸೋದ ಅಂತ ಕ್ಯೂರಿಯಾಸಿಟೀಸ್ ಆಗುತ್ತೆ. ದಿನಾ ದಿನಾ ಬಂದು ಇದನ್ನು ಜಾಸ್ತಿ ಯೋಚನೆ ಮಾಡ್ತಾ ಇರ್ತೀವಿ. ಇದೊಂದು ಲೈನ್ ಮುಗಿಸಾಯಿತು, ಇನ್ನು ಇಷ್ಟು ಲೈನ್ಗಳಿದೆ, ಬೇಗ ಬೇಗ ಮುಗಿಸ್ಬಿಡೋದಾ, ಯಾವುದಾದ್ರೂ ಅಮೌಂಟ್ ಸಿಕ್ಕಿದ್ರೆ ಸಾಕು ಫಸ್ಟ್ ಹಾಕಿ ಇದನ್ನು ಮಾರ್ಕ್ ಮಾಡಿ ಅದನ್ನು ಕ್ಲೋಸ್ ಮಾಡಿಬಿಡೋದ ಅಂತ. ಒಳಗಡೆ ಇರೋ ಹಣಕ್ಕಿಂತ ಇಲ್ಲಿ ನಂಬರ್ಸ್ ಏನಿದೆ, ಈ ನಂಬರ್ ಕುತೂಹಲ ತುಂಬ ಜಾಸ್ತಿ ಇರುತ್ತೆ ನಿಮಗೆ ಅಲ್ವಾ. ಈ ಒಳಗಡೆ ಅಮೌಂಟ್ ಎಷ್ಟಿದೆ ಅನ್ನೋ ಕುತೂಹಲ ನಿಮ್ಗೆ ಅದಕ್ಕಿಂತ ಜಾಸ್ತಿ ಈ ನಂಬರ್ಗಳು ಏನಿದೆ ಇದನ್ನು ಕ್ಲೋಸ್ ಮಾಡಿ ಬಿಡಬೇಕು. ಇವಾಗ ನೋಡಿ, ನನಗೆ ಈ ಲೈನಲ್ಲಿ ಬಂದು 500 500 ರೂಪಾಯಿ ಎರಡಿದೆ. ಯಾವಾಗಪ್ಪ ನನ್ನ ಕೈಗೆ 500 ರೂಪಾಯಿ ಸಿಗುತ್ತೆ, 500 ರೂಪಾಯಿನ ಹಾಕಿ ಕ್ಲೋಸ್ ಮಾಡ್ತೀನಿ ಅನ್ನೋ ಇದಕ್ಕಿರುತ್ತೆ. ಆದರೆ ನೋಡಿ, ಈಗ ಒಂದು ಲೈನಲ್ಲಿ ಇನ್ನು 500 ರೂಪಾಯಿ ಉಳಿದಿದೆ ಅಂದರೆ ಇದನ್ನು 500 ರೂಪಾಯಿ ಹೇಗಾದರೂ ಸೇರಿಸಿ ಈ ಲೈನ್ನ ಕ್ಲೋಸ್ ಮಾಡಿದ್ರೆ ಒಂದು ಲೈನ್ ಕ್ಲೋಸ್ ಆಗೋಗುತ್ತೆ. ಅದಕ್ಕೋಸ್ಕರ ಇದನ್ನು ಬೇಗ ಮುಗಿಸ್ಬೇಕು ಅಂತ ನಮ್ಮ ಮನಸ್ಸು ಮೈಂಡಲ್ಲಿ ಇರುತ್ತೆ ಅಲ್ವಾ. ಇದರಲ್ಲೂ ಅಷ್ಟೇ ಈ ಲೈನ್ನ ಬೇಗ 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 ಮುಗಿಸ್ಕೊಬಿಡ್ಬೇಕು. ಇವಾಗ ನಿಮಗೆ 500 ರೂಪಾಯಿ 300 ರೂಪಾಯಿ ಸಿಕ್ಕಿದೆ ಅಂದರೂ ಪರವಾಗಿಲ್ಲ, ಒಂದಿನ 2 ದಿನ 3 ದಿನ ಆ ಥರ ಸೇವಿಂಗ್ ಮಾಡಿ ಒಟ್ಟಿಗೆ 500 ರೂಪಾಯಿನ ಹಾಕಿ. ಒಟ್ಟಿಗೆ 500 ರೂಪಾಯಿ ನೋಟು ಏನಾದರೂ ಸಿಕ್ಕಿದ್ರೆ ನಿಮಗೆ ಬೇಗ ಬೇಗ 500 ರೂಪಾಯಿ ನೋಟ್ ಹಾಕೋದ್ರಿಂದ ಅಂದರೆ ಇದು ಬೇಗ ತುಂಬಲ್ಲ, ಅದಕ್ಕೋಸ್ಕರ ಚಿಲ್ಲರೆ ಚಿಲ್ಲರೆ ಹಾಕ್ಬೋದು. ಇಲ್ಲಿ ಎಷ್ಟಿದೆ 100 100 ಅದನ್ನು ಹಾಕಿ. 500 ರೂಪಾಯಿ ಅಂತ ಏನಾದರೂ ಬಂದರೆ ಅದು 500 ರೂಪಾಯಿ ನೋಟ್ ಮಾತ್ರ ಹಾಕಿ. ಯಾಕೆಂದರೆ ಇದು ಒಳಗಡೆ 1 ಲಕ್ಷ ಹಿಡಿಬೇಕಲ್ವಾ, ತುಂಬೋದ್ರೆ ಇಲ್ಲಿ ಮೇಲ್ಮೇಲೆ ಇರುತ್ತೆ, ಅದಕ್ಕೋಸ್ಕರ. ಸರಿನಾ? ಈ ವಿಡಿಯೋ ಇಷ್ಟ ಆಯಿತಾ ನಿಮಗೆ? ಯೂಸ್ಫುಲ್ ಅನಿಸ್ತಾ ನಿಮಗೆ? ಏನಾದರೂ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಎಲ್ಲರೂ ಒಂದೇ ಒಂದು ಲೈಕ್ ಕೊಡಿ. ಮತ್ತು 786 ಅಂತ ಕಮೆಂಟಲ್ಲಿ ಬರೀರಿ. ಅದರದ್ದು ಏನು ಹೇಳೋದು, ಲಕ್ಕಿ ನಂಬರ್ ನಿಮಗೂ ಕೂಡ ಒಳ್ಳೆಯದಾದರೂ ಆಗ್ಬೋದು, ನನಗೂ ಕೂಡ ಒಳ್ಳೆಯದಾಗಲಿ ಅಂತ ಬಯಸ್ತಾ ಆ 786 ಅಂತ ಹಾಕಲಿ. ಯಾರೆಲ್ಲ 786 ಅಂತ ಹಾಕಿದ್ದೀರಾ ನನ್ನ ಕಮೆಂಟಲ್ಲಿ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಎಲ್ಲರ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್, ಟೇಕ್ ಕೇರ್ ಎಲ್ಲರೂ ಕೂಡ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ.